ಅದೇನು ಇಲ್ಲ ಅಂದ್ರೆ ಆ ತಾಯಿ ನನವ ಏನ್ ಸೇವೆ ಮಾಡ್ಬೇಕು ಮಾಡೋ ತಿನ್ಕೋ ಅಂತ ದೇವ್ರ ಹತ್ರ ಕೇಳ್ಕೊಂಡಿದ್ದೆ ಅದ್ ಹೊರಗಡೆ ಒಳಗಡೆ ಇವ್ರು ಅಳ್ತಾ ಇದ್ರೆ ಹೊರಗಡೆ ಕುತ್ಕೊಂಡು ಅಳ್ತಾ ಇದ್ದೆ ಕುತ್ಕೊಂಡು ಅವಾಗಿನವರೆಗೂ ಏನೂ ಆಗಿಲ್ಲ ನನ್ನ ಸಜಿಶನ್ ಇವ್ರದ್ದು ಹುಷಾರಾಯ್ತು ಆರೋಗ್ಯವಾಗ ಆದ್ರೂ ಖುಷಿ ಆಯ್ತು ಆಮೇಲೆ ನೆಕ್ಸ್ಟ್ ನನಗೆ ನಾನೇನ್ ಮಾಡ್ದೆ ತಾಳಿ ಸರ್ಕೆ ಒಂದು ತಾಯಿ ತನಕ ಹೋಗಿದ್ದೆ ಫಂಕ್ಷನ್ ಇತ್ತು ಅಂತ ಬಿಚ್ಬಿಟ್ಟು ಹೋದೆ ಬಿಚ್ಚಿ ನಾನು ನಾನ್ ಮಾಡಿ ತಪ್ಪು ನಾನು ಹೇಳ್ತಿದ್ದೀನಿ ಹಂಗಾಯ್ತು ಆಮೇಲೆ ರಾತ್ರಿ ಮಲಗಿದೀನಿ ರಾತ್ರಿ ಬಂದು ಸೈಜ್ ಗಳ ತಗೊಂಡ್ ಇದು ಅದೇ ಮೇಲೆ ಇಟ್ಕೊಂಡು ಆ ಕಮುಕ್ತಂಗ ಆಗ್ತಾ ಇದೆ ಪೂರ್ತಿ ಬಾಯಲ್ಲಿ ಉಸಿರು ಬಿಟ್ಟು ಮಾತಾಡಕ್ ಆಗ್ತಾ ಇಲ್ಲ ಗಂಟ್ಲು ಹೊಡಗ್ತಾ ಇದೆ ಆಗ್ತಾ ಇಲ್ಲ ಕಿ ಕಿಚ್ಚಾಡ್ಬಿಟ್ಟಿದೀನಿ ನೈಟ್ ಆಮೇಲೆ ಈ ತರ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಎದ್ಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಫೋಟೋ ಇಟ್ಕೊಂಡಿದೀನಿ ಮನೇಲಿ ಪೂಜೆ ಮಾಡಿ ಬರ್ತೀನಿ ಕಣವ ಅಂತ ಹೇಳ್ಬಿಟ್ಟು ಕೈ ಮುಗ್ದ ಅಡ್ಬಿದ್ದೆ ಅವಾಗಿಂದ ಬೆಳಗ್ಗೆ ಮೊದಲ ಬೆಳಗ್ಗೆ ಮಲ್ಕೊಂಡು ಏನು ಪ್ರಾಬ್ಲಮ್ ಆಗ್ಲಿಲ್ಲ ಅದಕ್ಕೋಸ್ಕರ ಇವತ್ತು ಬಂದು ತಾಯ್ತಾ ಕಟ್ಟಸ್ಕೊಂಡು ನಿಮ್ ಬಿಚ್ಚೋದ್ ಬೇಡ ಅಂತ ಪಚ್ಚ ತಪ್ಪ ಮತ್ತೆ ಮಾಡಿ ತಪ್ಪು ಸಾಕಷ್ಟು ಬರೀ ಹೇಳ್ತಾ ಇರ್ತೀವಿ ಸಾಕಷ್ಟು ಬರಿ ಬರ್ತಾರೆ ಇಲ್ಲಿ ದೇವ್ರ್ ಹುಷಾರ್ ಮಾಡುತ್ತಾ ಹುಷಾರಾಗುತ್ತಾ ಎಷ್ಟಿನ ಹುಷಾರಾಗುತ್ತೆ ಕೆಲವೊಂದು ಕೇಳ್ಕೊಂಡಿದ್ಗಿನ ಕೆಲವ್ ಜನ ಅಂತ ಕೇಳ್ತಾರೆ ಎಷ್ಟಿನ ಆಗುತ್ತೆ ಎಷ್ಟಿನ ಮಕ್ಳಾಗ್ತವೆ ಮಗ ಹೊಡಿತಾನೆ ಮಗು ಮದುವೆ ಮಾಡಿ ಅವ್ರ ಮಗಳಿ ಮಕ್ಕಳಾಗಿಲ್ಲ ಬರಲ್ಲ ಮುಗೋಳುತ್ತೆ ಅಂತ ಬರ್ತಾರೆ ನಮ್ಮ ಅಜ್ಜಿಯರು ಅವ್ರ ಅಪ್ಪ ಅಂಬರು ಬರಲ್ಲ ಅಂತ ಸಮಸ್ಯೆ ಕೇಳೋ ಮಧ್ಯೆ ನಿಮ್ಮಂತ ತಪ್ಪಿದಾಗ ಈ ಮನೆಯವನ್ನ ಬರ್ತಾನೆ ದೇವ್ರು ಏನ್ ಮಾಡುತ್ತೆ ಅಂತ ಒಪ್ಪ ಬಿದೋಗ್ಬಿಡ್ತಾನೆ ನೋಡಿ ಎಲ್ಲ ಎಲ್ಲಾ ನಡೀತಿದೆ ಅಂತರ ಮಧ್ಯೆ ನೀವು ತಪ್ಪು ಸಾಧಾರಣವಾಗಿ ಅಕ್ಕ ಹೇಳಿದ್ ಮಾತು ಸತ್ಯ ಯಾಕೆಂದ್ರೆ ನಾನೊಬ್ಬ ನಮ್ಮ ರಿಲೇಟಿವ್ ಒಬ್ಬರಿಗೆ ಅಂತರ ಹಾಕ್ಬಿಡ್ತೀನಿ ನಮ್ ರಿಲೇಟಿವ್ ಗೊತ್ತಿಲ್ಲ ನಮಗೆ ಅಂತರ ಹಾಕ್ಬಿಡ್ತೀನಿ ಅವರು ಟ್ರಿಪ್ ಹೋಗ್ತಾರೆ ಟೂರ್ ಅಡಿಕೆ ಅಂತ ಅಲ್ಲಿ ಪ್ರೆಗ್ನೆಂಟ್ ಆಗಿಬಿಡ್ತಾರ ಅವಳು ಅನೊಂದ ವರ್ಷ ಮುಗೋ ಅಲ್ಲಿ ಎಲ್ಲ ಏನಾದ್ರೂ ಹೋಗ್ತಾರಂತೆ ಕುಮಟಲ್ಲಿ ಬಿದ್ದೋಗ್ತಾಳಂತೆ ಅಲ್ಲಿ ಚೆಕ್ ಮಾಡ್ತಾರೆ ಅವಳಿಗೆ ಅವ್ಗೆ ಬೇಜಾರು ಸಂಗತಿ ಏನು ಗೊತ್ತಾ ಅಂತರಾಗಿ ಅಂತ ಅಂತರ ಈ ಇದೇ ತಿಂಗಳು ಆಯ್ತಾ ಅಂತ ಇಂತಿಂತಾರೆಲ್ಲ ಬರ್ತಾರೆ ಈ ನಿಮಗೆ ಏನಂದ್ರೆ ಬೇಕಿದ್ರೆ ಹಾಕೊಳ್ಳಿ ಯಾವುದೇ ಒಂದು ಅಂತ ಬ್ಯಾಡವ್ರ್ ಹಾಕೊಳ್ಳಿ ಬ್ಯಾಡೋರ್ ಬಿಟ್ಟೋಗ್ಬಿಡಿ ಯಾಕೆಂದ್ರೆ ನಿಮ್ಗೆ ಇಲ್ಲಿ ಪವಾಡ ಕ್ಷೇತ್ರ ಐದಡಿಗೆ ನೀರಿದೆ ವಿಗ್ರಹ ಮೂರ್ತರ ವಿಗ್ರಹಮೂರ್ತರ ನನಗೆ ನನ್ಗೆ ಐದರ್ಷಕೊಪ್ ಮಗ ಹತ್ತರ್ಷಕೊಪ್ ಮಗ ನನಗೆ ಒಂದೇ ಒಂದು ಸೊಳ್ಳೆ ಒಬ್ಬರಿಗೆ ಕಡಿ ಅಲ್ಲ ಕೊಡಲ್ಲ ನಾವು ಬರ್ತಾರೆ ಬಾಣತೆ ಬಸ್ ಬರ್ತಾ ಸೊಳ್ಳೆ ಕಡಿಬಾರ್ದು ಕಡಿಯಲ್ಲ ಒಂದು ಕಲ್ಲು ಕದಗೋಗಂಗಿಲ್ಲ ಸುಳ್ಳೇಳಂಗಿಲ್ಲ ಎಣ್ಣೆ ಬಿಡಿ ನಾವಂತೂ ನಿಮ್ಗೆ ಏನು ಮೋಸ ಮಾಡಲ್ಲ ನೀವು ಮೋಸ ಹೋಗ್ಬೇಡಿ ರಸ್ತೆನಲ್ಲಿ ಯಾರೋ ಬಂದು ನಿಮಗೆ ನಾವು ಒಂದು ಅಂತೇಳಿ ಚೀಟಿ ಕೊಡೋದು ಯೂಟ್ಯೂಬ್ ಫೇಸ್ಬುಕ್ಕಲ್ಲಿ ಅಲ್ಲಿ ದುಡ್ಡು ಹಾಕ್ರಿ ಇನ್ನೋದು ಗೂಗಲ್ ಪೇ ಫೋನ್ ಪೇ ಮಾಡೋದು ಯಾರಿಗೂ ಒಂದು ರೂಪಾಯಿ ಹಣ ಕೊಡೋದಾದ ಅವಶ್ಯಕತೆ ಇಲ್ಲ ಈ ನಮ್ಮ ಕ್ಷೇತ್ರದಲ್ಲಿ ಈ ಕ್ಷೇತ್ರ ನಮ್ಮದವರ ಬಾಲಿಗೆ ಅಕ್ಷಯ ಪಾತ್ರ ನಮ್ಮದವರ ಪಾಲಿಗೆ ನನ್ನ ಲಾಚಾರ ನಮ್ಗೆ ತಿನ್ನಕ್ಕೆ ಇದೇ ನಮ್ಮ ಮನೆ ನಾವು ಕರೆಂಟೇ ಕಂಡಿಲ್ಲ ಸೀಟೇ ಕಂಡಿಲ್ಲ ನಾವು ಓದಿದ್ವಿ ತುಂಬಾ ತುಂಬಾ ನಿನ್ ತರ ಓದಿಲ್ಲಪ್ಪ ನಾವು ಬೇರೆ ಓದಿದೀವಿ ನೀವು ಬೇರೆ ತರ ಎಲ್ಲಾ ಮಕ್ಕಳು ಡಿಗ್ರಿ ಓದ್ಬಿಟ್ಟು ಮಕ್ಕಳಿಗೆ ಅಪ್ಪಂಗ್ ಒಡೋದು ಅಲ್ವಾ ಹುಷಾರಾಗುತ್ತ ಅನ್ನೋದು ಇತರ ಡಿಗ್ರಿ ನಾವು ಡಿಗ್ರಿ ಮೂರ್ ಡಿಗ್ರಿ ಓದಿ ಒಗ್ಗಟ್ಟ ಇರಬೇಕು ಅನ್ನೋದು ಒಂದ್ ಡಿಗ್ರಿ ಎಳ್ನೇ ಡಿಗ್ರಿ ಕಂಡರ್ ಮನೆ ಬಗ್ಗೆ ನೋಡಬಾರ್ದು ಕಂಡ ವಿಷಯ ಅಂತ ಮೂರನೇ ಡಿಗ್ರಿ ಬಹಳ ಇದೆ ಆಸ್ತಿ ಅಷ್ಟು ಕಾಲ್ ಚಾಚಿ ಸಾವಿರ ರೂಪಾಯಿ ಹೋಗ್ತಿರ್ಲೋ ಸಾವಿರ ರೂಪಾಯಿ ಹೋಟ್ಲ ಊಟ ಮಾಡ್ತಿರಲ್ಲ ಒಂಬೈನೂರು ಊಟ ಮಾಡಿ ನೂರು ರೂಪಾಯಿ ದಾನ ಮಾಡಿ ಈಗ ಇದು ಈ ಡಿಗ್ರಿ ಮೂರ್ ಡಿಗ್ರಿ ಓದಿ ಸಾಧ್ಯವಾದಷ್ಟು ನೋಡಿ ಅದೇ ಮನೆ ಹದಿನೆಂಟು ಜನ ಇದೀವಿ ಎಂಟು ರೂಮ್ ಇದಾವೆ ಸಾಮ್ಯಾರ ಬಂದಿಲ್ವಾ ಅಂತೀರಿ ನೀವು ಏಟಾಡ್ಕಾನೇ ಇದೇ ನಮ್ಮ ನಾವು ಬರೋದು ಇದು ಈ ಮಾಯನ್ ತಪ್ಪು ನಮ್ದಲ್ಲ ನೀವೆಲ್ಲ ಬಂದು ಆ ಜಾತಿ ಈ ಈ ಜಗತ್ತಿ ಬೆಳಸಂತ ಶಿವಣ್ಣ ಅಂತ ಕಾಲ್ ಬರುತ್ತೆ ಲಿಂಗಾಯತ ಪೈಕಿ ಅಥವಾ ಆಂದ್ರನೇ ಬರ್ತಾನೆ ಕಣ್ಣು ಬಳಕೆ ಫೋಟೋ ಹಾಕಿನ ಅರೆ ಬಿಡಿತಾನೂರ ಇವ್ರ ಇವ್ ದೂರ ಅಣ್ಣ ದೂರ ನಾನು ಮೂಲತಃ ಗೌಡ ಅದ್ರ ಗೌಡ ಜಾತಿ ಗೀತಿ ಮಾಡಲ್ಲ ಎಲ್ಲಾ ಜಾತಿ ನನ್ನ ನೀವು ಅನ್ನ ಉಣ್ಣೋರು ಅನ್ನ ತಿನ್ನೋರು ಮಾತ್ರ ನಮ್ಮ ದೇವಸ್ ಬನ್ನಿ ನೀವು ಸುಮ್ನೆ ದೂರ